ತಂಗಿ ನಿನಗ ಸೊಕ್ಕ ಬಂದಾದ ಇವತ್ತ.
ಹಾ ಹಾ ಹೆಂಗ ಬಂದ ತಂಗಿ ಸೊಕ್ಕ?
ಕಂಡೀಷನ್ ಹೇಳ್ತೀನಿ, ಬೋರಮಗ ಕಾರ್ಜಿ ಬೋರಮಗನು ಸೊಕ್ಕ ಬಾಳ ಬಂದಾದ್ರಿ.
ಹೆಂಗ ಬಂದ ಸೊಕ್ಕ?
ಏನ್ ಯಾರೇ ಕಲಸ್ಲಕತ್ತಾರೋ ಏನ್ ನೀ ತಿಳಿದು ಮಾತಾಡ್ಲಕತ್ತೀವೋ ಎಂದು ಎಂದು ಮಾತಾಡಿಲ್ಲಿ.
ಹಾ ಹಾ ನೋಡು.
ಬೆಣ್ಣಿನ ಕೂದಲ್ ತೆಗದಂಗ ಹಾಡ್ತಿ. ಸಿಜನ್ ಅದ, ಹಾಡೋದ್ರಾಗ ಹೆಚ್ಚಕ್ಕಮ್ಮ ಆತಿರ್ತದ.
ಹಾ ಹಾ
ಹೌದವ, ಹಾಡೋದ್ರಾಗ ನೀ ಜಗತ್ನಾಗ ಶಾಣೆಕ್ಕೆ ಭಾಳ ಇದೀವಿ.
ಕ್ಯಾಗೆ ಅಮ್ಮ?
ಮತ್ತ ಹಂಗಂದ್ರ ಮಾಳಿಂಗರಾಯ ದೈತ್ರಿಗೆ ಹೊಡೆದನ್ನ ತಿಳಿದಿಲ್ಲ, ಅದು ಅಲ್ಲಿದಲ್ಲಿ ಇಟ್ಟು ಮಾಲಿ ಮನಿ ಸಾರ್ಸ್ದಂಗ ಮಾತಾಡಿ ಹೋದ್ಲೆ ಮತ್ತ.
ಹಾ ಅಮ್ಮ ತೂ ಓ ಕ್ಯಾ ಕ್ಯಾ ಬೋಲ್ನಾ
ತಂಗಿ ನಿನಗ ನಾ ಹೇಳ್ತಾ, ಏನೇ ಮಾತಾಡೋದಿದ್ರು ಹಿಡ್ತನ್ಯಾಗ ಮಾತಾಡು.
ಅಚ್ಚಾ ಬಾತ್ ಹೈ.
ಹೆಮ್ಮೆ ಬಾಳಿತ್ತು.
ಹಾ ಹಾ
ಯಾವ ಸೊಕ್ಕಿನ ಮಾತು ಮಾತಾಡ್ತಾನ, ಯಾವಕ್ಕಿ ಸೊಕ್ಕಿನ ಮಾತು ಮಾತಾಡ್ತಾಳ ನೋಡು, ಎಂದು ಬಿಟ್ಟು ಮಗನೇ ಅಲ್ಲ.
ಹಾ ಹೌದಾ? ಮುಂದಿಟ್ಟ ಹೆಜ್ಜೆ ಹಿಂದಿಟ್ಟಿಲ್ಲ.
ಸೊಕ್ಕ ಬರಬಾರ್ದು ಮನುಷ್ಯಾಗ.
ಸೊಕ್ಕ ಬತ್ತಂದ್ರೆ ಏನ್ ಮಾಡ್ಬೇಕು?
ಬೋರಮ್ ಶಾಣೆ ಅದಾಳ, ಗಡಬಡ ಮಾಡಲ್ಲ ಅಂದ್ರ ತಂಗಿ ನಿನಗ ಸೊಕ್ಕ ಬಂದಾದ ಇವತ್ತ.
ದೊಡ್ಡವ್ರದಾರ. ಹಾ ಹಾ ಹೆಂಗ ಬಂದ ತಂಗಿ ಸೊಕ್ಕ?
ಕಂಡೀಷನ್
ಹೆಮ್ಮೆ ಇತ್ತು.
ಏನು ಹೆಮ್ಮೆ ಬಾಳಿತ್ತು.
ಹಾ ಹಾ ಹಾ
ಯಾವ ಸೊಕ್ಕಿನ ಮಾತು ಮಾತಾಡ್ತಾನ, ಯಾವಕ್ಕಿ ಸೊಕ್ಕಿನ ಮಾತು ಮಾತಾಡ್ತಾಳ ನೋಡು, ಎಂದು ಬಿಟ್ಟು ಮಗನೇ ಅಲ್ಲ.
ಹಾ ಹೌದಾ? ಮುಂದಿಟ್ಟ ಹೆಜ್ಜೆ ಹಿಂದಿಟ್ಟಿಲ್ಲ.
ಸೊಕ್ಕ ಬರಬಾರ್ದು ಮನುಷ್ಯಾಗ.
ಸೊಕ್ಕ ಬತ್ತಂದ್ರೆ ಏನ್ ಮಾಡ್ಬೇಕು?
ಬೋರಮ್ ಶಾಣೆ ಅದಾಳ, ಗಡಬಡ ಮಾಡಲ್ಲ ಅಂದ್ರ ತಂಗಿ ನಿನಗ ಸೊಕ್ಕ ಬಂದಾದ ಇವತ್ತ.
ದೊಡ್ಡವ್ರದಾರ. ಹಾ ಹಾ ಹೆಂಗ ಬಂದ ತಂಗಿ ಸೊಕ್ಕ?
ಕಂಡೀಷನ್ ಹೇಳ್ತೀನಿ, ಬೋರಮಗ ಕಾರ್ಜಿ ಬೋರಮಗನು ಸೊಕ್ಕ ಬಾಳ ಬಂದಾದ್ರಿ.
ಹೆಂಗ ಬಂದ ಸೊಕ್ಕ?
ಏನ್ ಯಾರೇ ಕಲಸ್ಲಕತ್ತಾರೋ ಏನ್ ನೀ ತಿಳಿದು ಮಾತಾಡ್ಲಕತ್ತೀವೋ ಎಂದು ಎಂದು ಮಾತಾಡಿಲ್ಲಿ.
ಹಾ ಹಾ ನೋಡು.
ಬೆಣ್ಣಿನ ಕೂದಲ್ ತೆಗದಂಗ ಹಾಡ್ತಿ. ಸಿಜನ್ ಅದ, ಹಾಡೋದ್ರಾಗ ಹೆಚ್ಚಕ್ಕಮ್ಮ ಆತಿರ್ತದ.
ಹಾ ಹಾ
ಹೌದವ, ಹಾಡೋದ್ರಾಗ ನೀ ಜಗತ್ನಾಗ ಶಾಣೆಕ್ಕೆ ಭಾಳ ಇದೀವಿ.
ಕ್ಯಾಗೆ ಅಮ್ಮ?
ಮತ್ತ ಹಂಗಂದ್ರ ಮಾಳಿಂಗರಾಯ ದೈತ್ರಿಗೆ ಹೊಡೆದನ್ನ ತಿಳಿದಿಲ್ಲ, ಅದು ಅಲ್ಲಿದಲ್ಲಿ ಇಟ್ಟು ಮಾಲಿ ಮನಿ ಸಾರ್ಸ್ದಂಗ ಮಾತಾಡಿ ಹೋದ್ಲೆ ಮತ್ತ.
ಹಾ ಅಮ್ಮ ತೂ ಓ ಕ್ಯಾ ಕ್ಯಾ ಬೋಲ್ನಾ
ತಂಗಿ ನಿನಗ ನಾ ಹೇಳ್ತಾ, ಏನೇ ಮಾತಾಡೋದಿದ್ರು ಹಿಡ್ತನ್ಯಾಗ ಮಾತಾಡು.
ಅಚ್ಚಾ ಬಾತ್ ಐ ತುಮಾರ.
ಖರೆ ಒಬ್ಬರು ಮನಸ್ಸಿಗೆ ಪೆಟ್ಟಾಗಿರ್ಬಾರ್ದು ಮಾತದವು.
ಹಾ ಹಾ ಹೌದು.
ಹಂಗ ಹಾಡ್ಬೇಕು ಹಿಂಗ ಹಾಡ್ಬೇಕು. ಬಾಯಿ ಜಗತ್ತಿನಾಗ ನಾನಾ ಕಲಾವಿದ್ರು ಹಾಡಿ ಹಾಡಿ ಹೋಗ್ಯಾರ,
ನೀ ಹೆಂಗ ಆಡ್ತಿ ಎಲ್ಲ ಗೊತ್ತಾಗೈತೆ ತಗೋ ಅಂತ ಹೇಳ್ತಾಳ ತಂಗಿ. ಹಾ ಹಾ
ಹೌದಿಲ್ಲ? ಇಂಗ್ಲೇಶ್ವರ ಸಿರ್ಸಬ್ಕಕ್ಕ ಕರ್ನಾಟಕಕ್ಕೆ ಹೋಗಿಲ್ಲ ಅನ್ಸ್ಕೊಂಡ ಅಂತ ಹೇಳ್ತಾರ. ಅಂತವ್ರ ಬಾಯಾಗಿ ಇಂಥ ಹಂಕಾರ ಮಾತು ಬಂದಿಲ್ಲ. ಮತ್ತೆ ನಿನಗಿನ್ನ ತಲಿ ಮ್ಯಾಗ ಮಾಸ್ ಹಾರಿಲ್ಲ, ಮತ್ ನಾ ಭಾರಿ ಹಾಡ್ತೀನಿ ನಾ ಸೊಕ್ಕ ಬಂದದಂದ್ರ ಇದು ಬಹಳ ದಿನ ದಂಡಿ ಹಯಲ್ಲ.
ಹೌದು. ಹಾ ಹಾ
ನಾ ನಿನಗ ತಂಗಿ ಎತ್ ಕಿಮ್ಮತ್ ಕೊಟ್ಕೋತೆ ಹೊಂಟೀನಿ.
ತಂಗಿ ತಳ್ಳಿ ಅಂದಕ್ಕರೆ ನಾನು ತಂಗಿನೇ ತಳಿ
ತಂಗಿ ಆ ಕಡೆ ಬ್ಯಾಡವಾ, ಚಲೋ ಹಾದಿ ಹಿಡಿದು ಹೋಗಂಬ ಅಂದ್ರ ಮತ್ತ ತಂಗಿ ರೋಜನೆಗೆ ಹೈಲಕತ್ತಾಳ್ರಿ.
ಬೇರೆ ಯಾಕ?
ಹೇಳೋಣಿಕೆ ಮಾತೇನದ?
ಹಾ
ಯಾಕೋ
ಆ ಕಡೆ ಆ ಕಡೆ. ಹಾ ಹಾ ತಂಗಿ ಏನತ್ತ ತಂಗಿ?
ಆ ಕಡ್ರೆ ತಂಗಿ ಅತ್ತಾಳ, ಬೀರದೇವ್ರ
ಹಾ
ಕಳವಿ ನಾರಾಯಣಗೌಡನ ಕಿತ್ತ ಮೊದಲು ಇದ್ನಪ್ಪ ಅಂತಂದ್ರ ನೀ ಮಾತಾಡಿ ಹಾಡುದಂದಳ.
ಹಾ
ಯಾಕ್ರಿ
ಹಾ
ನೀ ಮಾತಾಡಿ ಹಾಡುದಂದಳ ತಂಗಿ?
ಹಾ
ನಾ ಏನಂದಿದ, ಆದಿ ಹುಟ್ಟುಕಿತ್ತ ಏನ್ರಿ ಪ್ರಪಂಚ ಹುಟ್ಟುಕಿತ್ತ ಮೊದಲು ಬೀರದೇವ್ರ ಅದನ್ನ ತಿಳಿನಿಲ್ರಿ ನಾ.
ಹೌದು.
ಆ ಅದ್ರ ಪ್ರಕಾರ ನಾ ಬುಕ್ ತೋರಿಸ್ತಾ.
ಹಾ
ಮುಂದಿನ ಸಂಧಿಗೆ ತಂಗಿ ಬಂದ ಅದಕ್ಕೆ ಏನ್ ಹೇಳ್ತಾಳ?
ಬಂದೇ ಬಿಡ ಕರಸ್ರ ಕಮಿಟಿ.
ಯಾರು ಕರ್ಸವ್ರ ಇದ್ರ ಕರ್ಸ್ರಿ ಬೇಕಾದ್ರ ಎತ್ತಾರ ಬುಕ್ಕತ್ತ. ಯಾಕ ಇಟ್ಟು ಬಿರುಸಿನಿಗೆ ಮಾತಾಡ್ಲಕತ್ತಿ ಅಂದ ಬಳಕ ಬಿರುಸಿಗೆ ಹಾಕೋದದ.
ಹಾ ಸಂಜೆ ಸಂಜೆ
ಯಾರು ಓದವ್ರ ಒಬ್ರು ಬುಕ್ಕ ಓದ್ಲಕ್ ಬರೀಲಿ.
ಹೌದಾ ಕೊಡ, ಏ ಚೀಟಿ ಕೊಡು ಅಲೆ ತುಕ್ಯ.
ಈ ಪ್ರಪಂಚ ಹುಟ್ಟುಕ್ಕಿಂತ ಮೊದಲು ಬೀರದೇವ್ರ ಅದಾನ ಅಂತ ಹೇಳಿನ.
ಹಾ ಹೋಗೋ ಅವಸನ ಬುಕ್ಕ ತೊಂಬ ಅಂಕಲ್ ಪ್ಯಾಕ್.
ಈ ಪ್ರಪಂಚ ಹುಟ್ಟುಕ್ಕಿಂತ ಮೊದಲೇ
ಹಾ
ಬೀರದೇವ್ರ ಅದಾನ ಅಂತ ಹೇಳಿನಿ.
ಹೌದು.
ತಂಗಿ ಅಂದಾಳ, ಅದು ಮುಂದೆ ಮಾತಾಡಿದ ಮ್ಯಾಗೆ ನೀವು ಮುಂದೆ ಮಾತಾಡ್ಬೇಕು.
ಏನಂತ? ಹಾ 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 ಹಾ
ಬರೀ ಮಾತಾಡಿದ್ರೆ ನೀವು ನಂಬುತ್ತೀರೇನ್ರಿ? ಮಾತಾಡಿದ್ರೆ ನಂಬಲ್ಲ. ಪ್ರಪಂಚ ಹುಟ್ಟುಕ್ಕಿಂತ ಮೊದಲು ಬೀರದೇವ್ರ ಅದಾನತ್ತೆ ಬುಕ್ ಅದ, ಯಾರು ಓದವ್ರಿದ್ರು ಓದ್ಬಾರಿ.
ಹೌದು. ಬರ್ರಿ ಯಾರಾದ್ರಿ ಕಮಿಟಿಯವರು.
ಬರೇ ನಾ ಕರೆ ಗೋಳ ಮಾತಾಡಿ ಹೋಗವಲ್ಲ, ಯಾಕಂದ್ರೆ ಅವ್ರ ಅವಶ್ಯಕತೆ ಇಲ್ರಿ.
ಹಾ ಅವರು ಬರ್ತಾರೆ.
ನೀವು ನೋಡ್ಬೇಕು, ನೀವು ನಂಬೇಕದನ್ನ.
ನೀವು ಕರ್ಸ್ಬೇಕು ಕಮಿಟಿಯವ್ರು, ನೀವು ಕರ್ಸ್ಬೇಕು, ನಾವು ಕರ್ಸಲ್ಲ.
ಇವತ್ತು ಬೀರದೇವ್ರು ಹೆಚ್ಚಾತ ಒಪ್ಕೋತೀನಿ ಅಂತ ಹೇಳ ತಂಗಿ.
ಹಾ
ಪ್ರಪಂಚ ಹುಟ್ಟುಕ್ಕಿಂತ ಮೊದಲು ಬೀರದೇವ್ರು ಇದ್ನಂದ್ರ ಅವ ಬೀರಪ್ಪನ ಹೆಚ್ಚ, ನಾ ಸೋತಂಗ ಅಂತ ಹೇಳ ಯಾಕ್ರಿ?
ಹೌದು.
ಹಾ, ಸಣ್ಣ ಮಂದ್ ಬುಕ್ದಾಗ ಆದಲ್ರಿ, ಪ್ರಪಂಚ ಹುಟ್ಟುಕ್ಕಿಂತ ಮೊದಲು ಬೀರಪ್ಪ ಅದಾನ. ಅವ ಹುಟ್ಟೇ ಇಲ್ರಿ ಮೊದಲೇ, ಅವ ನಾರಾಯಣಗೌಡ ಹಿಂದ್ರಗಡೆ ಅವತಾರ ಇದು. ಕಾಕ ನಾ ಏನ್ ಹೇಳಕತ್ತೀನಿ, ಇನ್ನ ಈ ಭೂಮಿನೇ ಇಲ್ಲ, ಅವಾಗೆ ಬೀರದೇವ್ರ ಅದಾನ.
ಹಲೋ
ಅವಾಗ ನಾರಾಯಣಗೌಡ ಅದಾನ?
ಹಾ
ಓ ಕಾಕ ಗೌಡ್ರ ತಿಳಿಸ್ಯಾರ ಅವ್ರಿಗೆ.
ಅವಾಗ ನಾರಾಯಣಗೌಡ ಅದಾನೇನು
ಬೀರ್ದವ್ರಿಗೆ ಅವತಾರಕ್ಕಿಂತ ಮೊದಲ ಒಂದು.
ಅಣ್ಣ? ಹ್ಯಾಂಗ್ರಿ ಅವ್ರು ಮಾತಾಡಾರ ಮತ್ ಮಾತ್ ಏನು ಮಾತಾಡಿ ಹಾಡತ್ ಹೇಳ್ಯಾರ ಅವ್ರು.
ಹಾ ಈಗ ನರೇಂದ್ರ ಮೋದಿ ಸಿದ್ದರಾಮಯ್ಯ ಗಲಗಲಿ ಫ್ಯಾಕ್ಟ್ರಿ ಕಪ್ ಕಡ್ಲಕ್ ಹೋಗ್ಯಾರ ಅಂತ ಹೇಳ್ತಾ ಅದ್ರೂ ನಂಬುದು ಎಲ್ಲಿ ಕಲ್ತಿ ಹೋಗಾಕ.
ಈಗ ಆದಿ ಕಾಲದಾಗ ಬೀರಪ್ಪ ಅದಾನ ಅಂತ ಹೇಳಕತ್ತೀನ, ಒಪ್ಕೋಬೇಕು.
ಹಾ ಕೆಸರ ಕಲಿ.
ಹಾನಿಲ್ರಿ ಸಾಕು, ಕಮಿಟಿ ಅವ್ರು ಹಾರಲ್ಲಕತ್ತಾರ, ಮುಗೀತು.
ಹಾ ಸಾಕು. ಹೌದು
ನಾರಾಯಣಗೌಡ ನಾರದ ಪರಮಾತ್ಮನ ಕೈಯಾಗಿದ್ದಾವ.
ಹೌದು
ಬೀರಪ್ಪ ಆದಿ ಕಾಲದಾಗ ಹೆಂಗಿದ್ನಂದ್ರ ಅವನಿಗೆ ಹೆಸರು ಇದ್ದಿದ್ದಿಲ್ಲ, ರೂಪ ಇದ್ದಿದ್ದಿಲ್ಲ.
ಹೌದು
ನೀರು ನಿರಂಕಾರದ ಅಚ್ಚ ಕಡೆ ಬೀರದೇವ್ರದಾನ.
ಹೌದು.
ಮತ್ತ ತಂಗಿ ಮತ್ತೆ ಇಲ್ಲ ತಾಳ ಅಂದ್ರೆ ಅದಕ್ಕೆ ನಾ ಏನೂ ಮಾಡ್ಲಕ್ ಆಗಲ್ಲ. ಹೌದಿಲ್ಲ?
ಹಾ ಹಾ ಹಾ
ಬ್ಯಾಡ ಬಿಡು, ಮತ್ತೆ ಯಾಕೆ ಅದು ದೊಡ್ಡ ಸ್ಥಿತಿ ಮಾಡೋದು ಬೇಡ, ಅದು ಅಲ್ಲೇ ಇರ್ಲಿ.
ಹೌದು ಹೌದು ಗೊತ್ತಾಗ್ಯದ ಯಾರ್ದು ಗಡಿಗೆ ಎಟ್ಟು ಸು ಓ
ಹಾ, ಯಾಕಂದ್ರ ತಂಗಿ ನಾನು ಜೋಡಿ ಸೀರಿಯಸ್ ಆಗಿ ಕಾರ್ಯಕ್ರಮ ಮಾಡೋದಕ್ಕಿಂತ ಮೊದಲು ವಿಚಾರ ಮಾಡಿ ಮಾತಾಡ್ಬೇಕು.
ಹಾ ಹಾ ಮೊದಲೇ ಸೀರಿಯಸ್ ಆಗಲ್ಲ.
ನಾವು ಮೊದಲೇ ಸೀರಿಯಸ್ ಆಗಲ್ಲ. ಸೀರಿಯಸ್ ಆದ್ರೆ ತಂಗಿ ಇರ್ಲಕ್ಕ ಅವ್ರು ಯಾರಕ್ಕಿರ್ಲಕ್ಕ ಅವ್ರ ಬೆನ್ನ ನಾ ಬಿಡಲ್ಲ.
ಹೌದು
ಯಾಕ ಬುಕ್ ಎಲ್ಲ ರೆಡಿನೇ ಇತ್ತು ಕರೆ ಇರ್ಲಿ.
ಹೌದು
ಇವತ್ತು ನಿಂದು ಹೋದ್ರು ಅಟ್ಟೆ, ನಂದು ಹೋದ್ರು ಅಟ್ಟೆ ಮರ್ಯಾದೆ.
ಹೌದು.
ಬೀರ ದೇವ್ರು ದೊಡ್ಡವದಾನ ಅಂತೇಳಿ ಇನ್ನೂ ಒಂದು ಸಂದ ಬರ್ತದ, ಒಪ್ಕೋ.
ಅನ್ನೋದು
ಜೇರ್ ಮುಂದಿನ ಸಂದಿಗೆ ಬೀರಪ್ಪ ದೊಡ್ಡವದಾನಂತ ನೀವು ಒಪ್ಕೊಳ್ಳಿಲ್ಲ ಅಂದ್ರ ಬೀರಪ್ಪನ ಅಚ್ಚ ಕಡೆ ನಾರಾಯಣಗೌಡ ನಾರಾಯಣಗೌಡ ಇದ್ದಿದ್ದು ಬುಕ್ ತರಬೇಕು.
ಸೀದಾ ಟೇಜಿಗೆ
ನಾ ನಿನಗ ಶರಣಾಗಿ ಹೋಗ್ತೀನಿ, ಇಲ್ಲ ನನ್ನ ಬುಕ್ ನೋಡಿ ಬೀರದೇವ್ರು ನನಗ ನೀ ಶರಣಾಗೋದು ಬೇಡ.
ದೈವಕ್ಕ.
ಬೀರಪ್ಪ ದೊಡ್ಡವದಾನತ್ತೆ ಇವತ್ತು ನಾ ಬೀರಪ್ಪನ ದೊಡ್ಡವ ಮಾಡಾವದಿನ, ಬೀರಪ್ಪ ದೊಡ್ಡವದಾನತ್ತೆ ಮುಂದಿನ ಸಂದಿಗೆ ಹೇಳ್ಬೇಕು, ಅಂದಿನ ಮಂಗಳಾರತಿ ಮಾಡೋದು ದೈವದವ್ರು ನೀವು ಮಾಡಿಸ್ತೀರ ಬಿಡ್ತೀರ ಅದು ನಿಮಗೆ ಗೊತ್ತಿದೆ.
ಹೌದು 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 ಹೌದು.
ಬೀರಪ್ಪನಕ್ಕಿಂತ ದೊಡ್ಡವ ನಾರಾಯಣಗೌಡ ಅದಾನಂತ ಬುಕ್ ತರಬೇಕು.
ಹಾ ಹಾ ಹೋಗಲಕ್ಕ ಇನ್ನೊಂದು ಇನ್ನೊಂದು ಕಡೆ ಚಸ್ಕ ಮಾಡ್ತಾರ, ತಿರುತ್ತಾರ, ಇಲ್ಲೇ ಕುಂದ್ರಿ.
ಹೆಂಗ? ಆ ದೇಶದೊಳಗ ನನ್ನ ಕಾಸ ಮಣ್ಣೂರ ಊರು ಜಗದಾಗ ಜೈ ಬೀರ್ ಹೊಡೆಸಿ ಎಲ್ಲ ಮಾಯಿ ಮಲ್ಲಿಗೆ ಮನದಾಗ ನೆನಸಿ.
ಹುಡುಗರು ಕೂಡಿ ಹತ್ತಿ ಜೀಪ ಗಾಡಿ ಸಿದ್ಧ ಹೇಳವು ತಿಳಿಸಿ ಕವನ ಬರದಾನ ಕಲ್ಮೇಶಿ.
ಮೆರದ ಸಭಾದಾಗ ಮೆರದ ಕುಂತವನ ಬಿರದ ಹೇಳುವೆ ತಿಳಸೆ, ಕೂಡಿದ ಸಬಕ ಕೈಯ ಜೋಡಿಸಿ, ಮಾಳಿಂಗರಾಯ ಸುಟ್ಟತನ ದೇಯ ಶಿವನಾಮವ ಸ್ಮರಿಸಿ, ದೊಡದನ ಪ್ರಾಣ ಪಣಕ್ಕೆ ಎರಚೆ.
ಸತ್ಯ ಧರ್ಮ ನ್ಯಾಯ ನೀತಿ ಮಾರಿಯಾಗ್ಯಾವ. ಧರ್ಮದ ಮ್ಯಾಲ ಕರ್ಮ ಕುಂತು ಕಾರಬಾರ ನಡೆಸ್ಯಾವ. ಬಾರಿ ನಡೆದಾದ ಬಹಳ ಚಂದ ನಡೆದಾದ, ಭಾರಿ ನಡೆದಾದ ಬಹಳ ಚಂದ ನಡೆದಾದ.
ಬಾರಿ ನಡೆದದು ಬಾಳ ಚಂದ ನಡೆದದು, ಬಾರಿ ನಡೆದದು ಬಾಳ ಚಂದ ನಡೆದದು.
ಏ ಭಾರಿ ನಡೆದದೋ ಬಹಳ ಚಂದ ನಡೆದದೋ, ಭಾರಿ ನಡೆದದೋ ಬಹಳ ಚಂದ ನಡೆದದೋ,
ಬಾರಿ ನಡೆದದು ಬಾಳ ಚಂದ ನಡೆದದು, ಬಾರಿ ನಡೆದದು ಬಾಳ ಚಂದ ನಡೆದದು.
ಯಪ್ಪ ಭೂಮಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾವ. ಧರಣಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾವ. ಎಲ್ಲ ದೇವರ ಕಲ್ಲಾಗಿ ಸುಮ್ಮ ಕುಂತವ,
ಎಲ್ಲ ದೇವರ ಕಲ್ಲಾಗಿ ಸುಮ್ಮ ಕುಂತವ.
ಸುಳ್ಳ ಸೂಟ ಪಟ್ಟಿಂಗರ ಬರ ಹಿಂಗ್ಯಾವ,
ಬಾರಿ
ನಡೆದದು, ಚಂದ ನಡೆದದು, ಬಾರಿ ನಡೆದದು, ಬಹಳ ಚಂದ ನಡೆದದು,
ಬಾರಿ ನಡೆದದು, ಚಂದ ನಡೆದದು, ಬಾರಿ ನಡೆದದು, ಬಹಳ ಚಂದ ನಡೆದದು.
ಬಹಳ ಏ ಧರಣಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ.
ಹೌದಾ?
ಏ ಧರಣಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಏ ಎಲ್ಲ ದೇವರು ಕಲ್ಲಾಗಿ ಸುಮ್ಮ ಕುಂತವ,
ಎಲ್ಲ ದೇವರ ಕಲ್ಲಾಗಿ ಸುಮ್ಮ ಕುಳಿತವ,
ಸುಳ್ಳ ಸೋಟ ಪಟಿಂಗರ ಬರ ಹಿಂಗವ. ಬಾರಿ ನಡೆದೋ, ಬಾಳ ಚಂದ ನಡೆದೋ, ಬಾರಿ ನಡೆದೋ, ಬಾಳ ಚಂದ ನಡೆದೋ,
ಬಾರಿ ನಡೆದದು, ಬಾಳ ಚಂದ ನಡೆದದು, ಬಾರಿ ನಡೆದದು, ಬಾಳ ಚಂದ ನಡೆದದು.
ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳುದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚುದು. ಏ ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳುದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚುದು. ಹಿಂಗೆ ಮಾಡಿ ಬಡವ ಮಂದಿದು ಗೋಣ ಮುರಿದವ,
ಹಿಂಗೆ ಮಾಡಿ ಬಡವ ಮಂದಿದು ಗೋಣ ಮುರಿದವು,
ಅಣ್ಣ ತಮ್ಮರಿಗೆ ಜಗಳ ಹಚ್ಚಿ ಮೋಟ ನೋಡುದು. ಬಾರಿ ನಡೆದೋ, ಬಹಳ ಚಂದ ನಡೆದೋ, ಬಾರಿ ನಡೆದೋ, ಬಹಳ ಚಂದ ನಡೆದೋ,
ಬಾರಿ ನಡೆದದು, ಬಹಳ ಚಂದ ನಡೆದದು, ಬಾರಿ ನಡೆದದು, ಬಹಳ ಚಂದ ನಡೆದದು.
ಏ ಹೆಂಡರು ಇದ್ದರು ಪರಸ್ತ್ರೀಯರ ಸಂಘ ಮಾಡುದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಹೆಂಡರು ಇದ್ದರು ಮತ್ತೊಂದು ಹೆಣ್ಣಿನ ಸಂಘ ಮಾಡುದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಏ ಹಿಂಗೆ ಮಾಡಿ ಎಷ್ಟು ಮಂದಿ ಮನಿ ಮುರಿದಾರೋ,
ಹಿಂಗ ಮಾಡಿ ಅಷ್ಟ ಮನಿ ಮನಿ ಮುರಿದರು.
ಹೆಣ್ಣಿನ ಸಲುವಾಗಿ ಬಾಳ ಮಂದಿ ಮಣ್ಣಾಗ್ಯಾದ.
ಬಾರಿ ನಡೆದೋ ಬಹಳ ಚಂದ ನಡೆದೋ, ಬಾರಿ ನಡೆದೋ ಬಹಳ ಚಂದ ನಡೆದೋ, ಬಾರಿ ನಡೆದೋ ಬಹಳ ಚಂದ ನಡೆದೋ, ಬಾರಿ ನಡೆದೋ ಬಹಳ ಚಂದ ನಡೆದೋ.
ಹೆಂಡರು ಇದ್ದರು ಮತ್ತೊಂದು ಹೆಣ್ಣಿನ ಸಂಘ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯೋದು. ಹೆಂಡತಿ ಇದ್ದರು ಮತ್ತೊಂದು ಹೆಣ್ಣಿನ ಸಂಘ ಮಾಡೋದು, ಮಾಡಿದ ಹೇ ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯೋದು. ಹಿಂಗೆ ಮಾಡಿ ಎಷ್ಟು ಮಂದಿ ಮನಿ ಮುರಿದರು,
ಹಿಂಗೆ ಮಾಡಿ ಎಷ್ಟು ಮನಿ ಮನಿ ಮುರಿದರು.
ಹೆಣ್ಣಿನ ಸಲುವಾಗಿ ಬಹಳ ಮಂದಿ ಮಣ್ಣಾಗ್ಯಾವ.
ಬಾರಿ ನಡೆದೋ ಚಂದ ನಡೆದೋ, ಬಾರಿ ನಡೆದೋ ಬಹಳ ಚಂದ ನಡೆದೋ, ಬಾರಿ ನಡೆದೋ ಬಹಳ ಚಂದ ನಡೆದೋ, ಬಾರಿ ನಡೆದೋ ಬಹಳ ಚಂದ ನಡೆದೋ.
ಏ ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಹಳ ಹೆಚ್ಚೆಂದು, ಫ್ಯಾಷನ್ ಕಾಲ ಬಂದು ಯುವಕ ಮನಸೋತಾಳ. ಯಾಕಂದ್ರ ನಮ್ಮ ಅವ್ವಗಳು ಬಹಳ ಚಂದ ಕೂತಿರುವ ಈ ಕಡೆ ಅಲ್ರವ ಇದು ಆ ಕಡೆ.
ಹೆಂಗ್ ಕೂತಾರ ನಿಮ್ಮ ಹೌದವ್ರು? ಯಾಕೆ ಕೂತಾರ ನಿಮಗ್ ಗೊತ್ತಿಲ್ಲಪ್ಪ.
ಮಗನ ನೋಡು ಹೆಂಗ ಸಾಕ್ಷಾತ್ ಭಾಗ್ಯವಂತಿ ಮಣ್ಣೂರು ಎಲ್ಲಮ್ಮ, ಚಿತ್ತಾಪುರ ಎಲ್ಲಮ್ಮ, ಗುಡ್ಡಾಪುರ ದಾನಮ್ಮ ಕೂತಂಗಾಗ್ಯದ ಮಗನ.
ನಿಮ್ಮ ಹೌದವ್ರು ಗುಡ್ಡಪ್ಪುರದ ನಮ್ಮ ಈ ಕಡೆ ಕಾಲ್ ಚಾಚ್ ಕುಂದಿರ್ತಾಳ ಏನು?
ಹೌದು, ಆಕಿಗೆ ಅನುಕೂಲ ಆದಂಗ ಕುಂದಿರ್ತಾಳ.
ಹೌದು, ಮಣೂರ್ ಎಲ್ಲ ಪತ್ರೆ ಸಟ್ಟಿ ಕುಂದಿರ್ತಾಳ ಏನು? ಅವ್ವ!
ಅದಕ್ಕೆ ಇಲ್ಲಿ ಯಾಕಪ್ಪ ಅಂತಂದ್ರ ಈ ಜನರುಡಿ ಹೆಂಗ ನಡ್ದಾದ, ಫ್ಯಾಷನ್ ಕಾಲ ಬಂದ ಜಗತ್ ಹೆಂಗ ಕೆಟ್ಟಾದ.
ಹಾ ಹಾ ಯಾಕ ಹೆಂಗ? ಹೌದು,
ಇದು ನಮ್ಮ ಕರ್ನಾಟಕದಾಗಿನ ಪದ್ಧತಿ ಉಳ್ದಾದ್ರಿ.
ಹೌದು, ಹೌದು,
ಶೀರಿ ಉಡ್ತಾರ, ಹಣಿ ಮ್ಯಾಗ ಕುಂಕುಮ ಹಚ್ತಾರ, ತಲೆ ಮ್ಯಾಗ ಶರಗ, ಕೈಯಾಗ ಬಳಿ, ಇನ್ನ ನಮ್ಮ ಕಡೆ ಏನ ಪದ್ಧತಿ ಆದ.
ಹೌದು. ನಮ್ ಕಡೆ ಅದಾರ ನೋಡು, ನಮ್ ಕಡೆ ಹೊರಗಿನ ದೇಶದ ಹಣಿ ಮೇಲೆ ಟಿಕ್ಲ ಹಚ್ತಾರಿ, ಹೊಲ ಬೂದಿ ತುಂಬರದ ಹಣಿ ಮೇಲೆ ಟಿಕ್ಲ ಠಳಕೆ ಬೀಳ್ತದ್ರಿ.
ಖರೆ ಇದು ಹೊರಗಿನ ದೇಶದಾಗ ಹೆಂಗ ಕೇಳ ಕೇಳ.
ಹೆಂಗ ಹೆಂಗ್ರಿ ಹೇಳಲ್ರಿ.
ಏ ಹೇ ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಹಳ ಹೆಚ್ಚಿಂದ, ಫ್ಯಾಷನ್ ಕಾಲ ಬಂದು ಇವರ ಮನಸ್ಸೋತಾರ. ಏ ಎಮ್ಮಿ ಬಾಲದಂಗ ಉದ್ದ ಕೂದಲ ಬಿಡುವುದು,
ಎಮ್ಮೆ ಬಾಲ ರಂಗವಾದ ಕೂದಲ ಬರವಾದ,
ಬಿಟ್ಟ ಪೇಟೆ ಹಾಕಿ ಕಿ ಮೂಗ ಮುರಿಯುವುದು.
ಬಾರಿ ನಡೆದೋ ಬಹಳ ಚಂದ ನಡೆದೋ, ಬಾರಿ ನಡೆದೋ ಬಹಳ ಚಂದ ನಡೆದೋ.
ಬಾರಿ ನಡೆದೋ ಬಾಳ ಚಂದ ನಡೆದೋ, ಬಾರಿ ನಡೆದೋ ಬಾಳ ಚಂದ ನಡೆದೋ.
ಏ ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರೆ ಬಹಳ ಹೆಚ್ಚೆಂದು ಫ್ಯಾಷನ್ ಕಾಲ ಬಂದು ಇವರ ಮನಸ್ಸು ಹೋತಾರ. ಯಪ್ಪ ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಹಳ ಹೆಚ್ಚೆಂದು ಫ್ಯಾಷನ್ ಕಾಲ ಬಂದು ಯುವಕ ಮನಸ್ಸು ಹೋತಾರ. ಏ ಎಮ್ಮಿ ಬಾಲದಂಗ ಉದ್ದ ಕೂದಲ ಬಿಡುವುದು,
ಎಮ್ಮೆ ಬಾಲದಂಗ ಉದ್ದ ಕೂದಲ ಬಿಡುವುದು,
ಬಿಟ್ಟ ಪ್ಯಾಂಟ ಹಾಕಿ ಊರು ಮೂಲ ಮುರಿಯೋದು.
ಬಾರಿ ನಡೆದೋ ಬಾಳ ಚಂದ ನಡೆದೋ, ಬಾರಿ ನಡೆದೋ ಬಾಳ ಚಂದ ನಡೆದೋ, ಬಾರಿ ನಡೆದೋ ಬಾಳ ಚಂದ ನಡೆದೋ, ಬಾರಿ ನಡೆದೋ ಬಾಳ ಚಂದ ನಡೆದೋ.
ಏ ಕರಿಯ ಮಾರಿಗೆ ಚಂದ ಕಾಣಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳಾರ್ದಂಗ ಪಿಲ್ಲ ಚೊಚ್ಚೋದು. ಬಳಿಯ ತೆಗೆದು ಚಂದನ ಕೈಗೆ ವಾಚ ಕಟ್ಟೋದು,
ಕೈಯ ತೆಗೆದು ಚಂದನ ಕೈಗೆ ವಾಚ ಕಟ್ಟೋದು.
ಎಲ್ಲ ನೋಡಿ ಜಗ ಅಂತೂ ಹುಚ್ಚಾಗ್ಯಾರ.
ಬಾರಿ ನಡೆದೋ ಚಂದ ನಡೆದೋ, ಬಾರಿ ನಡೆದೋ ಚಂದ ನಡೆದೋ, ಬಾಳ ಚಂದ ನಡೆದೋ, ಬಾರಿ ನಡೆದೋ ಬಾಳ ಚಂದ ನಡೆದೋ, ಬಾರಿ ನಡೆದೋ ಬಾಳ ಚಂದ ನಡೆದೋ.
ಬಾಳ ಚಂದ ಬಾಳ ಚಂದ ಏ ಸಿಂದಗಿ ತಾಲೂಕ ಬೂದ್ಯಾಳೂರ ಜಾಹಿರಾಗ್ಯಾದೋ, ನೀಲಗಂಗನ ಪಾದಿಗೆ ಬಿದ್ರ ಪಾಪ ಕಳಿಯಾರ.
ಬಂದ ಚಲೋ ನೋಡು.
ಅದಕ್ಕೆ ಮನೋಜ, ಯಾಕಂದ್ರೆ ಹಿಂದ ಎಷ್ಟನೇ ತಾರೀಕು ಇದು?
ಹಾ,
ಎಷ್ಟು ಹತ್ತೊಂಬತ್ತಕ್ಕಲ್ಲ, ಹತ್ತೊಂಬತ್ತಕ್ಕೆಲ್ಲ ದ್ಯಾವಪ್ಪ ನಗರದಾಗ ಆಗಿ ಹೋದವ್ರಿ ಹಾಡಿ.
ಹತ್ತೊಂಬತ್ತಕ್ಕ. ಹೌದು ಹೌದು.
ಅವತ್ತ ಇದು ಲಗ ಹೊಡಿಯವ್ರಿಗೆ ಒಂದು ವಾರ್ನಿಂಗ್ ಹೇಳಿದ್ದೆ ನಾ.
ಏನ್ ಹೇಳಿದೇವ್ರಿಪ್ಪ?
ನೋಡ, ಇಲ್ಲೇ ಇದೇ ಊರಾಗ ಹೇಳಿದೆ, ಹೊಳ್ಳಿ ಇಲ್ಲೇ ಮಾಡ್ಕೊಳಕತ್ತಾರೆ ಇವರು.
ಹಾ ಹಾ
ಏನೇ ಲಗ ಹೊಡೀರಿ, ಎಲ್ಲೇ ಜೋತಿ ಆಡ್ರಿ ಕರೆ ನಿಮ್ಮ ಜೀವದ ಮ್ಯಾಗ ಕಬರ್ ಇಟ್ಕೊಂಡು ಹೊಡಿ ಅಂತ ಹೇಳಿದ್ದೆ. ಜಿ ಆರ್ ಅಪ್ಪೆ ನಿನ್ನ ತಲೆ ತೆಳಗಿದ್ರೆ ಕಳಶೆ ಮುರಿದು ಹೋತಿತ್ತು.
ಹೌದು.
ಯಾಕಂದ್ರ ಹೆಂಗ್ರಿ? ಏ ನಾ ಎಂದೂ ನಾ ಲಗ ಹೊಡಿಯತ್ ಹೇಳಲ್ರಿ ನಾ.
ನೀವು ಸೈಲೆಂಟ್ ಆರಿ. ನಮ್ಮ ಹುಡುಗರು ಹಂಗೆ ಬಿದ್ದು ನೋಡ್ರಿ, ಸಬದಾಗ ಬಿದ್ರೆ ಗೆದ್ದಂಗ.
ಈಗ ರೀ ನಾವು ಎಂದು ಎಂದೂ ನಾ ಯಾರಿಗೆ ಲಗ ಹೊಡಿಯತ್ ಹೇಳಲ್ರಿ. ಅದ ಹೆಸರು ನಮ್ಮದೇ ಹೋಗೋದು ಬಿಡ್ರಿ. ಇಲ್ಲ ನಾನು ಅದಕ್ಕೆ ನಮ್ಮವರೇ ಅಂತ ಹೇಳಕತ್ತೀನ್ರಿ ನಾ. ನೋಡ್ರಿ, ಜೀವನ ಅವ್ರದಾದ್ರು ಅಟ್ಟೆ ನಂದಾದ್ರು ಅಟ್ಟೆ. ನಾ ಮೊನ್ನೆ ಆದ್ರೂ ಹೇಳಿನ್ರಿ ದ್ಯಾವಪ್ಪನಗರ ಲಗ ಹೊಡಿಬೇಡ್ರಪ್ಪ ಅಂತ ಮೊನ್ನೆನೂ ಹೇಳಿನ್ರಿ ನಾ.
ಇರ್ಲಿ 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 ಎಲ್ಲಾನು ಬೇಕು.
ಏ ಸಿಂದಗಿ ತಾಲೂಕ ಬೂದ್ಯಾಳೂರ ಜಾಹಿರಾಗ್ಯಾದೋ, ನೀಲಗಂಗನ ಪಾದಿಗೆ ಬಿದ್ರ ಪಾಪ ಕಳಿಯಾರ.
ಏ ಸಿಂದಗಿ ತಾಲೂಕ ಬೂದ್ಯಾಳೂರ ಜಾಹಿರಾಗ್ಯಾದೋ, ನೀಲಗಂಗನ ಪಾಲಿಗೆ ಬಿದ್ರ ಪಾಪ ಕಳಿಯಾದೋ. ಏ ಪುರುಷ ತುಳಿಕಾಲಿಗೆ ಜನ ಮೆಚ್ಚಾದೋ,
ಜನ ಮೆಚ್ಚೋ
ಬಸವನ ಮೇಳ ಜಗದಾಗ ಜನ ಹಚ್ಚದೋ.
ಬಾರಿ ನಡ್ದಾದೋ ಬಹಳ ಚಂದ ನಡ್ದಾದೋ, ಬಾರಿ ನಡ್ದಾದೋ ಬಹಳ ಚಂದ ನಡ್ದಾದೋ, ಏ ಬಾರಿ ನಡ್ದಾದೋ ಬಹಳ ಚಂದ ನಡ್ದಾದೋ, ಬಾರಿ ನಡ್ದಾದೋ ಬಹಳ.